ಇವತ್ತು.
ನನ್ನ ನಾನು ಸಾಯಿಸ್ಕೊಳಕ್ಕೆ ನಿನ್ನ ಕರಿಬೇಕು ಇವಾಗ ಇಲ್ಲಿಗೆ.
ಇಲ್ಲ ಇಲ್ಲ, ನೀನ್ ಸಾಯ್ತೀನಿ ಯಾಕೆ ಭಯ?
ಹ್ಞೂ ನನಗೇನು ಭಯ ಇಲ್ಲ. ನೀನು ಯಾಕೆ ನೀನು ಯಾಕೆ ಹುಡುಕ ಬಂದಿದ್ಯಾ ಇವತ್ತು?
ಮತ್ತೆ ಯಾಕೆ? ಹೇಳು, ಅಡ್ರೆಸ್ ಹೇಳು. ನನ್ ಮಗನ ಆಗ್ಬೇಕು, ನನ್ ಮಗನ್ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಹಾಂ, ಎರಡು ವರ್ಷದಿಂದ ಇಲ್ದೋನು ಯಾಕೆ ಬಂದಿದ್ಯಾ? ಹಲೋ,
ಬಂತ ಒನ್ ಒನ್ ಟು
ಬ ಒನ್ ಒನ್ ಟೂ ಬಂತ ಅಂದರೆ
ಒನ್ ಒನ್ ಟು ಬರ್ತದೆ. ಕಾಯ ವೆಯ್ಟ್ ಮಾಡ್ತಿದ್ದಲ್ಲ, ವೆಯ್ಟ್ ಮಾಡ್ತಿದ್ದೀನಿ ಇಲ್ಲೇ.
ಅಲ್ಲೇ ವೇಟ್ ಮಾಡ್ತಾಯಿದ್ದೀಯಾ?
ಹಾ, ಅಲ್ಲ, ನಾನು ಇವತ್ತು ತಗೊಂಡೇ ಹೋಗೋದು, ಸುಮ್ಮನೆ ಹೋಗಲ್ಲ.
ನೀನು ಬಂದ ಮೇಲೆ ಒನ್ ಒನ್ ಟೂ ಬರ್ತದೆ. ಏನನ್ನ ಏನು ತಗೊಂಡೋಗ್ತೀಯಾ?
One not two.
One not two ಆ್ಯಂಬುಲೆನ್ಸಿಗೆ ತಗೊಂಡೋಗ್ಬೇಕಾ?
ಹಾ ಹಾ,
ಒನ್ not two ಅಂದರೆ ಆ್ಯಂಬುಲೆನ್ಸಾ?
ಅರ್ಥ ಆಗಿಲ್ಲ.
ಏನೋ ಏನು
ನೀನು ಇವತ್ತು ನಾನು ನಿನ್ ನೋಡ್ಕೊಂಡೆ ಹೋಗೋದು ನಾನು.
ಏನೋ ತಗೊಂಡೋಗೋದು ಅಂದರೆ ಏನು ಸಾಯಿಸ್ಬಿಟ್ಟು ಹೆಣ ತಗೊಂಡೋಗ್ತೀಯಾ?
ನಿನ್ನ ರೋಡ್ ನೋಡ್ಬೇಕು ನಾನು. ಇಲ್ಲ ಇಲ್ಲ, ನಿನ್ ನೋಡೋಕ್ಕಿಂತ ಬಂದಿದ್ದೀನಿ.
ಹಾಂ
ಈಗ ಎರಡು ವರ್ಷದಿಂದ ನಾಲ್ಕು ವರ್ಷದಿಂದ ನೋಡಿಲ್ವಾ ನಿನ್ನ?
ಹಾಂ, ಅಲ್ಲ ಅಲ್ಲ, ಇವಾಗ ನೀನು ಹೇಳಿದ್ದೇನು?
ನಾನು ಬೀದಿ ಬಿಸಾಕ್ಬಿಟ್ಟಿದಲ್ವಾ, ಅದಕ್ಕೆ ಬಂದಿದ್ದೀನಿ, ಬಂದ್ಬಿಟ್ಟಿದೀನಿ.
ಹಾಂ, ನೀನು ಹೇಳಿದ್ದೇನು?
ನೋಡು ಏನ್ ಮಾಡ್ತೀಯ ಅಂತ.
ತಗೊಂಡು ತಗೊಂಡು ಹೋಗೋದು ಅಂದರೆ ಏನು ಹೆಣ ಸಾಯಿಸ್ಬಿಟ್ಟು ತಗೊಂಡೋಗ್ತೀಯಾ?
ಇಲ್ಲೇ ದೇವಸ್ಥಾನದಲ್ಲಿ ವೆಯ್ಟ್ ಮಾಡ್ತಾ ಇದೀನಿ, ಗೊತ್ತಾಯ್ತಾ?
ಹ್ಞೂ
ನೀನ್ ಯಾವಾಗ ಹೇಳ್ತೀಯ ಅವಾಗ ಬರ್ತೀನಿ.
ನೀ
ಸಾಯಂಕಾಲ ಇಲ್ಲೇ ಇರ್ತೀನಿ,
ಎಲ್ಲಾರು ಇದ್ಕೊ, ನನಗೇನಾಗಬೇಕಾಗದೆ? ನೀನು ನೋಡಿ ನನಗೇನಾಗಬೇಕಾಗದೆ?
ಗೊತ್ತಾಯ್ತಾ?
ನೀನು ಏನಕ್ಕೆ ಬಂದಿದ್ಯಾ? ಅವತ್ತಿಂದ ಬರ್ದಿದ್ದವನು.
ಅದೇ ತರದು ಈಗ ನೀನ್ ಊಟ ಮಾಡಕ್ ಬಂದು ನಾಲ್ಕು ವರ್ಷ ಬಂದಿಲ್ಲ ಅಂತ ಅದಕ್ಕೆ ಬಂದ್ಬಿಟ್ಟಿದೀನಿ ಇವತ್ತು ನಾನು.
ಎ ಹ್ಞೂ, ಏ ನಾಲ್ ಎರಡು ವರ್ಷದಿಂದ ಎಲ್ಲೋಗಿದ್ದೆ?
ನೋಡು, ನಿನಗೆ ನೀನ್ ಸಾಚ ಅಲ್ವಾ? ಈಗ ನೀನ್ ಸಾಚ ಅಲ್ವಾ?
ಅಲ್ಲ ಅಲ್ಲ, ಎರಡು ವರ್ಷದಿಂದ ಎಲ್ಲೋಗಿದ್ದೆ?
ನೀನ್ ಸಾಚ ಆದ್ರೆ, ಈಗ ನೀನ್ ಸಾಚ ಆದ್ರೆ ಇವತ್ ನನ್ ಕೈ ಸಿಗ್ತೀಯ.
ಹ್ಞೂ ಹ್ಞೂ
ಇವತ್ ನೀನ್ ಸಾಚ ಆದ್ರೆ ನನ್ ಕೈ ಸಿಗ್ತೀಯ ಅಂತನ.
ಹ್ಞೂ ನೀ ಇಷ್ಟು ವರ್ಷ ನಿಂಗೆ ನ್ಯಾಯ ಮಾಡಿಸಿದ್ನಲ್ಲ, ನೀನು ಯಾಕೆ ನನ್ನ ಕೈ ಸಿಗಲಿಲ್ಲ?
ಆಯ್ತಪ್ಪ, ಎಲ್ಲ ಮುಗಿದ ನಂಗೆ ಗೊತ್ತಿಲ್ಲ. ಈಗ ಇವತ್ ಬಂದಿದ್ದೀನಿ, ವೆಯ್ಟ್ ಮಾಡ್ತೀನಿ, ಹುಡುಕ್ತೀನಿ.
ಹ್ಞೂ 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 ಹ್ಞೂ
ಒನ್ ಒನ್ ಟು ಅಲ್ದಿದ್ರೆ ಯಾರಿಗಾರ ಕಂಪ್ಲೇಂಟ್ ಮಾಡ್ಕೋ, ಗೊತ್ತಾಯ್ತಾ?
ಹ್ಞೂ
ನಾನ್ ನೀನ್ ನೋಡಕ್ ಬಂದಿದ್ದೀನಿ ಅಷ್ಟೇ, ಬೇರೆ ಏನ್ ಪ್ರಶ್ನೆ ಇಲ್ಲ. ನಿಂದ ಏನ್ ಪ್ರಶ್ನೆ ಎಲ್ಲ ಉತ್ತರ ನಾನು ಕೊಡ್ತೀನಿ.
ಹ್ಞೂ
ಇಲ್ಲ, ನಾನೇ ಲೈವ್ ಬರ್ತೀನಿ ನಿನ್ ಮುಂದ್ಗಡೆ, ನಿನ್ ಜೊತೆ ನಾನೇ ಲೈವ್ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಏನೇ ವಿಚಾರ ಇದೆ ಅದನ್ನ ಮಾತಾಡ, ನಿನ್ ಮುಂದೆ ಮಾತಾಡ್ತೀನಿ.
ಹ್ಞೂ ಹ್ಞೂ ಮಾತಾಡು.
ನೋಡು, ದಯವಿಟ್ಟು ಸ್ವಲ್ಪ ದಯ ಮಾಡ್ಕೊಡು, ಅವಕಾಶ ಮಾಡ್ಕೊಡು.
ಹ್ಞೂ ನೀನೇ ಅವಕಾಶ ಹುಡ್ಕೊಂಡು ಬಂದಿದ್ದೀಯಲ್ಲ ಬಾ.
ಇಲ್ಲ ಇಲ್ಲ, ಈಗ ಅವಕಾಶ ಮಾಡ್ಕೊಬಿಡು. ಈಗ ಏನಿಲ್ಲ, ನಾನು ನನಗೆ ನನಗೆ ಈಗ ನಿನ್ ಮನೆ ಅಡ್ರೆಸ್ ಕೊಟ್ರೆ ಸಾಕು ನನಗೆ.
ನಾನೇನು ಮಾಡಿ ನಾನು ಮಾಡ್ಕೊಡೋದೇನು ಬೇಕಾಗಿಲ್ಲ.
ನೀನೇ ಅವಕಾಶ ಮಾಡ್ಕೊಡ್ಬೇಡ. ನೀನ್ ಅಡ್ರೆಸ್ ಕೊಟ್ರೆ ನೀನ್ ಲೊಕೇಶನ್ ಹಾಕಿ ಬರ್ತೀನಿ. ನಾನು ಒಬ್ಬನೇ ಬಂದು ಸಿಂಗಲ್ ಪರ್ಸನ್ ಬಂದಿದ್ದೀನಿ, ಸಿಂಗಲ್ ಪರ್ಸನ್ ಬಂದಿದ್ದೀನಿ,
ನಾನು ಯಾಕೆ ಲೊಕೇಶನ್ ಹಾಕಲಿ? ಹಾಂ, ಸಿಂಗಲ್ ಪರ್ಸನ್ ನೀನು ಗಂಡಸು ಬಂದಿದ್ಯಪ್ಪ. ನಾನು ನಿನಗೆ ಯಾಕೆ ಅಡ್ರೆಸ್ ಕೊಡಬೇಕು? ಅವತ್ತಿಂದ ನೋಡೋಕೆ ಬರ್ದೇ ಇರೋನು ಇವತ್ತು ಯಾಕೆ ಬಂದಿದ್ಯಾ?
ಗೊತ್ತಾಯ್ತಾ? ನೋಡು, ಈಗ ಒನ್ ಒನ್ ಕಾಲ್ ಮಾಡ್ತೀಯಾ, ಯಾರಿಗೆ ಕಾಲ್ ಮಾಡ್ತೀಯಾ, ಯಾರನ್ನ ಗಂಡು ಕರ್ಕೋ.
ಏ ನೀನು ನೀನು ಹುಡ್ಕೊಂಡು ಬಾ, ಆಮೇಲೆ ನೋಡೋಣ.
ಆಗಲ್ಲ
ನಿನ್ನಿಷ್ಟ, ನೀನು ಏನೋ ಮಾಡ್ಕೋ.
ಆಗಲ್ವಾ?
ಅವತ್ತಿಂದ ಎಲ್ಲೋಗಿದ್ದಪ್ಪ?
ಅಂದ್ರೆ ಭೂಮಿ ಮೇಲೆ ನಾನು ಬದುಕ್ಬೇಕು ಅಂತ ಬಿಟ್ಟಿದೀನಿ. ಬದುಕ್ ಬದುಕಾಗ ಇಷ್ಟ ಇಲ್ವಾ ನಿಂಗೆ?
ಹಂಗಾರೆ ಸಾಯಿಸ್ಬೇಕು ಅನ್ಕೊಂಡಿದ್ಯಾ?
ಅಲ್ಲ, ನಾನು ಬದುಕಿ ಸುಮ್ನೆ ಏನೋ ಅನ್ಕೊಂಡಿದ್ದೆ, ಸುಮ್ನಿದ್ದೀನಿ.
ಹ್ಞೂ ಹ್ಞೂ
ಈಗ ಈ ವಿಚಾರದಲ್ಲಿ ನೀನು ಸರಿಯಾದ ನಿರ್ಧಾರ ಮಾಡಿಲ್ಲ ಅಂದ್ರೆ ನಾನ್ ನಿರ್ಧಾರ ಮಾಡ್ತೀನಿ.
ಸಾಯಿಸ್ಬಿಡ್ತೀಯಾ? ಸಾಯಿಸ್ಬಿಡ್ತೀಯಾ?
ಯೋಚನೆ ಮಾಡು.
ಆಯ್ತು ಬಾ, ಸಾಯಿಸು.
ನಾನು ಇವತ್ತು ಸಾಯಂಕಾಲ ನೀನ್ ಭೇಟಿ ಆಗ್ಬೇಕು. ನೀನ್ ಎಲ್ಲಿ ಬರ್ಬೇಕು ಕೂತಿದ್ದೀನಿ?
ಏ ನಿನ್ನ ಇಷ್ಟ ಕಣಪ್ಪ, ಎಲ್ಲ ನಿನಗೆ ಬಿಟ್ಟಿದ್ದು.
ದೇವಸ್ಥಾನ ಮುಂದೆ ಕೂತಿದ್ದೀನಿ
ನಿನ್ನ ಕೈಯಲ್ಲಿ ಶಕ್ತಿ ಅದೇ, ನೀನು ಮಾಡು.
ನಾನು, ದೇವಸ್ಥಾನ ಮುಂದೆ ಇದ್ದೀನಿ. ನನ್ನ ಕೈ ರಕ್ತ ಅಂಟಿಸ್ಕೊಂಡ್ ಮಾಡಿ ಬಂದಿದ್ದೆ.
ರಕ್ತ, ಹ್ಞೂ ಹೌದೌದಾ?
ಈಗ ನೀನೇ ಮಾಡಕ್ ಮಾಡ್ಬಿಟ್ಟಿದ್ಯಾ?
ಕೊಲೆ ಮಾಡು, ಮಾಡು ಮಾಡು.
ಏನು ಮಾಡಕ್ಕಾಗಲ್ಲ, ಗೊತ್ತಾಯ್ತಾ?
ನಿನ್ನ ಕೈಯಲ್ಲಿ ಶಕ್ತಿ ಇದೆ.
ಅದಕ್ಕೆ ಈಗ ನಾನು ದಯವಿಟ್ಟು ಸ್ವಲ್ಪ ಅವಕಾಶ ಮಾಡ್ಕೊಡು, ಬರ್ತೀನಿ.
ಆಯ್ ಆಯ್ತಾಯ್ತು, ನಿನ್ನ ಕೈಯಲ್ಲಿ ಶಕ್ತಿ ಇದೆ, ರಕ್ತ ಅಂಟಿಸ್ಕೊತೀಯೋ ಕೊಲೆನೇ ಮಾಡ್ತೀಯೋ ನೋಡು.
ಆಮೇಲೆ ನೋಡೋಣ, ಈಗ ಅವಕಾಶ ಮಾಡ್ಕೊಡು.
ಹ್ಞೂ, ಅವಕಾಶ ನಾನೇನು ಮಾಡಿಕೊಡಲ್ಲ.
ಅಲ್ಲಿ ಬಂದೇ ಗೊತ್ತಾಗೋ ವಿಚಾರ ಅಂತಾನ.
ಈ ಇಲ್ಲಿಗೆ ಬಂದಿದ್ದು ಈ ಹಾಂ ಇಲ್ಲಿಗೆ
ಸತ್ಯ ಸತ್ಯ ಹೇಳ್ಬೇಕಲ್ಲ ಈ ಪ್ರಪಂಚಕ್ಕೆ. ನೀನ್ ಒಬ್ಬಳ ಸತ್ಯವಂತ ಸತ್ಯ ಸತ್ಯವತಿ ಆಗಲ್ವಲ್ಲ.
ಅಲ್ಲಲ್ಲ, ಇಲ್ಲಿಗೆ ಬಂದಿದ್ಯಾ, ಕೊಲೆ ಮಾಡಕ್ಕೆ ಬಂದಿದ್ಯಾ? ಬಾ.
ಹೌದಮ್ಮ, ನಾನು ಹುಡುಕ ಎಲ್ಲ ರೋಡ್ ಹುಡ್ಕಾಡ್ತಾ ಇದೀನಿ. ನೀನ್ ಕೊಟ್ಟಿರೋ ಅಡ್ರೆಸ್ ಹುಡ್ಕಾಡಿದೀನಿ, ನೀನ್ ಹಾಕಿ ಲೊಕೇಶನ್ ಹೋಗಿದೀನಿ.
ಆಯ್ತು, ಹಾಂ, ಆಯಿತು.
ಬೆಳಗಿಂದ ಬೆಳಗಿಂದ ನಾಲ್ಕು ಗಂಟೆನೇ ಹುಡ್ಕಾಡಿದೀನಿ.
ಹ್ಞೂ
ಆಯ್ತಾ? ನಾನು ಬಂದು ಕೂತೀನಿ ದೇವಸ್ಥಾನ ಮುಂದ್ಗಡೆ.
ಹ್ಞೂ
ನೀನು ದಯವಿಟ್ಟು ನಿನ್ನ ಲೊಕೇಶನ್, ನಿನ್ನ ಜಾಗನ ಅವಕಾಶ ಕೊಟ್ಟರೆ ಬರ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಆಮೇಲೆ ನಾನು ಬರ್ದಲೆ ನಾನು ನಿನ್ ನೋಡಿದ್ರೆ ಹೋಗೋದು.
ಏನು ನನ್ನ ನಾನು ಸಾಯಿಸ್ಕೊಳಕ್ಕೆ ನಿನ್ನ ಕರಿಬೇಕು ಇವಾಗ ಇಲ್ಲಿಗೆ?
ಇಲ್ಲ ಇಲ್ಲ, ನೀನ್ ಸಾಯ್ತೀನಿ ಯಾಕೆ ಭಯ?
ಹ್ಞೂ ನನಗೇನು ಭಯ ಇಲ್ಲ. ನೀನು ಯಾಕೆ ನೀನು ಯಾಕೆ ಹುಡುಕ ಬಂದಿದ್ಯಾ ಇವತ್ತು?
ಮತ್ತೆ ಯಾಕೆ ಹೇಳು, ಅಡ್ರೆಸ್ ಹೇಳು. ನನ್ನ ಮಗನ ಮಗು, ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ, ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ.
ಹಾಂ, ಎರಡು ವರ್ಷದಿಂದ ಇಲ್ದೋನು ಯಾಕೆ ಬಂದಿದ್ಯಾ? ಮಗುನ ಯಾಕೆ ಕರ್ಕೊಂಡು ಹೋಗಿ ಬಂದೆ? ಸ್ಕೂಲ್ ಸ್ಟಾರ್ಟಾಗಿ ಎಷ್ಟು ದಿನ ಆಯಿತು?
ಆಯ್ತು, ನಾನು ನಿನ್ನ ನೀನ್ ಫೋನ್ ಮಾಡಿ ನೀನ್ ಏ ಏ ಲೋಫರ್, ನೀನ್ ಏನ್ ಬೊಗಳ್ದೆ?
ಆದ ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನ ಬರಬೇಕಾಗಿತ್ತು ನೀನು. ಸ್ಕೂಲ್ ಸ್ಟಾರ್ಟ್ ಆಗಿದ್ದ ದಿನ.
ನನ್ನ ಹತ್ರ ಹಾಸ್ಟೆಲ್ ಇದೆ, ಚೆಕ್ ಮಾಡ್ತೀನಿ ಹೇಳ್ದಲ್ಲ, ಚೆಕ್ ಮಾಡಿ ಮಾಡ್ದೇನೆ ಫೋನ್ ವಾಪಸ್ಸು.
ಏನಕ್ಕೆ ಮಾಡ್ಬೇಕು ನಿನಗೆ?
ಮತ್ತ ನೀನ್ ಹೆಂಗ್ ನೀನ್ ಆಯ್ತು.
ನೀನು ನೋಡೋಕ್ಕೆ ಬರದೇ ಇರೋನ್ನ ಏನಕ್ಕೆ ಮಾಡಬೇಕು?
ಏ ಏ ನಾಯಿ, ಎರಡು ತಿಂಗಳು ಎರಡು ತಿಂಗಳು ನೀನು ನಿನ್ ಕತೆ ಏನಾದ್ರು ನೋಡಕ್ಕಿದ್ದ ಬಿಟ್ಟೆ, ನಿನ್ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀನು ನನ್ನ ಹತ್ರ ಬಿಡ್ಬೇಕು.
ಮಗು ಬಿಟ್ಟು ನಾಲ್ಕು ತಿಂಗಳಾಗೈತೆ.
ನಿನ್ಗೆ ಸಾಕಾಗ್ತಿದ್ಯಾ? ನಿನ್ನ ಒಂದು ಪ್ರಾಡಕ್ಟ್ ಮಾಡ್ತೀಯಾ? ಮಡಿಕೋ, ಧೈರ್ಯ ಮಡಿಕೋ, ಸುಳ್ಳು ಯಾವ್ದಾರು ಬಿಡು. ನಿನ್ ಯೋಗ್ಯತೆ ಇದ್ರೆ ಮಡಿಕೋ, ಇಲ್ಲ ನನ್ನ ಜೊತೆ ಕಳ್ಸು.
ಹ್ಞೂ ಹ್ಞೂ ನಾನು ಸೂಳೆ ಯಾರನ್ನು ಇಟ್ಕೊಂಡಿದ್ದೀನಿ ನೀನು ನೋಡಿದ್ಯಾ?
ಹೇಳ್ತೀನಿ ಕೇಳ್ಕೊ, ಕೆಟ್ಟ ಮಾತ್ರ ಇನ್ನು ನನ್ನ ಕೈ ಬರಲ್ಲ.
ನಾನು ಸೂಳೆ. ಅದೇ ಅದೇ ಅದೇ.
ನನ್ಗೆ ಹೇಳ್ತೀನಿ ಕೇಳ್ಕೊ, ನಿನ್ ಕೈಯಲ್ಲಿ ಶಕ್ತಿ ಇದೆಯಾ ನಿನ್ ಮಡಿಕೋ. ನಿನ್ ಕೈ ಇಲ್ವಾ ನನ್ಗೆ ಹ್ಯಾಂಡಲ್ ಮಾಡ್ಬೇಕು ನೀನು, ನಿನ್ ಕೈ ಶಕ್ತಿ ಬರಗಂಟ.
ಏನು ನೀನು ಯಾರ ಹತ್ರನೂ ಇಟ್ಟಿದ್ಯಲ್ಲ?
ಅದು ಬಿಟ್ಬಿಟ್ಟು ಬ್ಲಾಕ್ ಮೇಲ್ ಮಾಡೋದು, ನಂಬರ್ ಕೊಡಲ್ಲ, ಅವನಿಗೆ ಫೋನ್ ಕೊಡಲ್ಲ ಅಂತಂದ್ರೆ ಏನ್ ಆಟ ಆಡ್ತೀಯಾ? ಎರಡು ತಿಂಗಳಿಂದ ಆಫ್ಟರ್ ಎರಡು ತಿಂಗಳು ಎರಡು ತಿಂಗಳು ನಾಟಕ ಮಾಡ್ತೀಯ, ನಾಟಕನ ಬಿಟ್ಟಿರಿ ಇವತ್ತು ಬಂದನ ಮರ್ಯಾದನ್ನ ನೀನ್ ಎಲ್ಲಿದ್ಯಾ ಹೇಳು, ಗೌರವ ನಡ್ಕೋ, ಗೌರವದಿಂದ ನನ್ನನ್ನ ನಿನ್ನ ಕರ್ಸ್ಕೋ.
ನಾನೇನು ಫೋನ್ ಕೊಡೋದಲ್ಲ, ಅವ್ನಿಗೆ ಇಷ್ಟನೇ ಇಲ್ಲ ಅವನಿಗೆ, ಗೊತ್ತಾಯ್ತಾ? ಹ್ಞೂ ನೀನು ನೀನು ಗೌರವ ಕೊಟ್ಟಿದ್ಯಾ ಇಷ್ಟು ದಿನ?
ಇಲ್ಲ ಅಂದ್ರೆ ನಾನು ಮನುಷ್ಯ ನಾನು ಮನುಷ್ಯ ಆಗಲ್ಲ ಇವತ್ತು.
ಹಾಂ.
ಇವತ್ತು ಸಾಯಂಕಾಲ ಅವನೇ ಸಿಕ್ಕಿಲ್ಲ ನನಗೆ ಅಂದ್ರೆ ನಾನು ಏನಾಯ್ತೇನೆ ಗೊತ್ತಿಲ್ಲ.
ಹ್ಞೂ ಏನಾಯ್ತಾ?
ನಾನು ದೇವಸ್ಥಾನ ಮುಂದೆ ಕೂತಿದ್ದೀನಿ, ಪೊಲೀಸರು ಕಂಪ್ಲೇಂಟ್ ಮಾಡ್ತೀನಿ, ಕಂಪ್ಲೇಂಟ್ ಮಾಡ್ಕೋ.
ಹ್ಞೂ ಹ್ಞೂ
ನಾನು ಬೇರೆ ಏನಿಲ್ಲ, ಇಲ್ಲ ಅಂದ್ರೆ ಅವ್ನು ಕರ್ಕೊಂಡ್ ಬಿಡ್ಬೇಕು ಅನ್ನೋದಕ್ಕೆ.
ಹ್ಞೂ
ನಿನ್ ಕೈ ಸಾಕಾಗಲ್ವಾ? ನಿನ್ ಸ್ಕೂಲ್ ಸೇರ್ತಿ, ಯಾವ ಸ್ಕೂಲ್ ಸೇರ್ತಿ ಹೇಳು, ನಾನು ಸ್ಕೂಲ್ ಹೋಗಿ ನೋಡ್ಬೇಕು ಅವನ್ನ.
ಹ್ಞೂ ಹ್ಞೂ
ಯಾವ ನೀನ್ ಯಾರು ಸ್ಕೂಲ್ ಸೇರ್ತಾ ಇದೀನಿ, ಸ್ಕೂಲ್ ಹೋಯ್ತು ಅವನೇ ಹೇಳಲ್ವಾ?
ಹ್ಞೂ ಹ್ಞೂ ಓ ಆ
ಹೇಳು ಅಷ್ಟೇ. ಸ್ಕೂಲಿಗೆ ಕಳ್ಸಲ್ಲೇ ಹತ್ತು ತಿಂಗಳಿಂದ ಹತ್ತು ದಿವಸದಿಂದ ಆಟ ಆಡ್ತಾ ಇದೀಯ ನೀನು, ಆಟ ಆಡ್ತಾ ಇದೀಯಾ?
ಏ ಅದು
ನಿನ್ನ ನಮ್ಮನ್ನ ಆಕೆ ಬೋಸಡಿಕೆ ಐದು ವರ್ಷದಲ್ಲಿ ಹತ್ತು ಲಕ್ಷ ಖರ್ಚು ಮಾಡಿದೀನಿ ಅವನಿಗೆ. ನಿನ್ನಂತೆ ಬಿಕಾರಲ್ಲ ನಾನು. ಹತ್ತು ಲಕ್ಷ ಖರ್ಚು ಮಾಡಿದೀನಿ ಬೋಸಡಿಕೆ.
ಹತ್ತು ಲಕ್ಷ ಖರ್ಚು ಮಾಡಿ ಅಪ್ಪನ ಅನ್ಸ್ಕೊಳ್ತಾ ಇಲ್ಲ.
ನಿಮ್ಮ ಅವ್ವನ್ ಗಂಡ ಕೊಡಿಲ್ಲ. ಎಸ್ ಏ ಏ ಬೆರ್ಕೆ ಮುಂಡೆ ಬೆರ್ಕೆ ಬಿಡು. ನನಗೆ ಅವ್ನು ಸ್ಕೂಲಿಗೆ ಸೇರ್ಸಿದ್ರೆ ತಗಬೇಕು, ಪುಕ್ಷಟ ಅಲ್ಲ.
ಏ ವೀಡಿಯೋ ನೋಡಿದ್ದೆ ತಾನೆ, ಆದಿಚುಂಚನಗಿರಿ ಅಂತ ಗೊತ್ತು ತಾನೆ? ಹೋಗು ಅಲ್ಲಿಗೆ, ಅಲ್ಲಿಗೆ ಹೋಗು.
ಯಾವ ವಿಡಿಯೋ? ಯಾವ ವಿಡಿಯೋ?
ವೀಡಿಯೋ ನೋಡ್ದಿರ ಬಂದಿದ್ಯಾ ಇಲ್ಲಿಗೆ ನೀನು?
ಏನಾದ್ರು ಚಿಂಚಿರಿ, ಏನಾದ್ರು ಚಿಂಚಿರಿ,
ಮತ್ತು ವೀಡಿಯೋ ನೋಡ್ಕೊಂಡು ಬಂದೆ ಅಂದೆ ಬೆಳಗ್ಗೆ.
ಏನಾದ್ರು ಚಿಂಚಿರಿ ಅಂತ ಹೇಳ್ತಾ ನೀನು?
ಏ ವೀಡಿಯೋ ನೋಡ್ಕೊಂಡು ಬೆಳಗ್ಗೆ ಬಂದೆ ಅಂತ ಹೇಳ್ದೆ ತಾನೇ, ನೀನು ನೋಡಿದ್ದೆ ತಾನೇ?
ಏನ್ ವಿಡಿಯೋನ?
ಹೆಂಗೆ ಬಂದೆ ನೀನು ಇವತ್ತು?
ನಾನು ಯಾವ ವಿಡಿಯೋ ನೋಡೋಣಮ್ಮ? ನಾನು ವಾಟ್ಸಪ್ ಹಾಕಿದ್ದೆ, ನಾನು ವಾಟ್ಸಪ್ ಲೊಕೇಶನ್ ಹಾಕಿದ್ದೆ, ಲೊಕೇಶನ್ ಬಂದೆ, ನಿನ್ನ ಅಡ್ರೆಸ್ ಬರ್ಕೊಟ್ಟಿದ್ದೆ, ಅಡ್ರೆಸ್ ಬಂದೆ.
ಹ್ಞೂ ಹ್ಞೂ
ನಾನು ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ನಿನ್ನ ಹುಡ್ಕಾಡ್ತಾ ಇದ್ದೀನಿ.
ಹಾಂ ಹ್ಞೂ
ನಾನು ಗೌರವದಿಂದ ಮರ್ಯಾದೆಯಿಂದ ಅಪ್ಪ ಅಮ್ಮನ ಹೊಟ್ಟೆಲ್ ಹುಟ್ಟಿರೋ ಮಗನಾಗಿ ಬಂದಿದ್ದೀನಿ.
ನಾನು ಇಷ್ಟು ದಿನ ಕೇಳಿದೆ ತಾನೇ ನಿನ್ನ, ಗೌರವದಿಂದನೇ ಕೇಳಿದೆ ತಾನೇ, ನೀನು ಏನು ಮಾಡಿದೆ?
ನನ್ನನ್ನ ಮೃಗ ಮಾಡ್ಬೇಡ, ಮೃಗ ಮಾಡ್ಬೇಡ. ಇವತ್ತು ಅವನು ನನ್ನ ಕೈಗೆ ನನ್ನ ಕೈಗೆ ಸಿಕ್ಕಿಲ್ಲ ಅಂದ್ರೆ ನೀನ್ ಏನಾದ್ರೆ ಗೊತ್ತಿಲ್ಲ.
ಹ್ಞೂ ಆಯಿತು, ಅದೇ ಅದೇ.
ಇವತ್ತು ಮುಗೀತು, ಇವತ್ತು ನಿನ್ ಕತೆ ಮುಗೀತು. ನೀ ಸಿಕ್ಕಿಲ್ಲ ಸಿಕ್ಕಲ್ಲ ಇನ್ನು ಮುಂದೆ ನೀನು ನಿನ್ಗೆ ಚಪ್ಪಲಿ ಸೇವೆನೆ, ಪಬ್ಲಿಕ್ ಚಪ್ಪಲಿ ಸೇವೆ.
ಹ್ಞೂ ಆಯಿತು.
ಹ್ಞೂ ಬಾ.
ಎಲ್ಲರೂ ಹೇಳ್ದಲ್ಲ, ಯಾರ ಮಡಿಕಡೆ ಅವರೆಲ್ಲ ಬಿಡ್ತೀನಿ, ಅವ್ರನ್ನ ಬಿಡ್ತೀನಿ.
ಹ್ಞೂ
ಈಗ ಈಗ ನಾವು ಫೀಲ್ಡ್ ಅಲ್ಲಿ ಓಡಾಡ್ಬೇಕಿನ್ನ.
ಹಾಂ ಹ್ಞೂ
ಇನ್ ನಾವು ಮನೆ ಮನೆ ಒಳಗಡೆ ಮಾತಾಡ್ಬೇಕು ಅನ್ಕೊಂಡಿದ್ದೆ, ಇನ್ ಮನೆ ಒಳಗಡೆ ಮಾತಾಡೋದಕ್ಕೆ ಪ್ರಯೋಜನ ಇಲ್ಲ.
ಹ್ಞೂ ಫೀಲ್ಡಲ್ಲಿ ಬಾ ನೀನು.
ನೀನ್ ಬೀದಿಯಿಂದ ನಾನು ಬೀದಿನೇ, ನೀನ್ ಅಂದಿದ್ದಕ್ಕೆ ಉತ್ತರ.
ಹ್ಞೂ ಆಯಿತು ಬಾ.
ಯಾರನ್ನ ಮಡಿಕೊಂಡು ಅವ್ರು ಪತ್ತ ತೋರಿಸ್ಬೇಕು ನೀವು, ಪ್ರೂವ್ ಮಾಡ್ತೀನಿ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನೀನ್ ಭೂಮಿ ಮೇಲೆ ಬದುಕಬಾರ್ದು.
ಹ್ಞೂ
ಎರಡೇ, ನಿನ್ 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 ಕೈಯಿಂದ ಒಂದು ನಾಯಿ ಅನ್ನ ತಿನ್ನೋಕೆ ಇಷ್ಟಪಡಲ್ಲ. ನಿನ್ಗೆ ಯೋಗ್ಯತೆ ಇಲ್ಲ, ಬೇಕಾಗಿಲ್ಲ, ಗೊತ್ತಾಯ್ತಾ?
ಅಯ್ಯೋ ದಿನ ಏ ದಿನ ನಾಯಿ ಕರೆದು ಊಟ ಹಾಕ್ತೀನಿ ಕಣೋ, ನಿಂಗೆ ಗೊತ್ತಿಲ್ಲ, ವೀಡಿಯೋದಲ್ಲಿ ನೋಡೋಲ್ವೇನೋ ನೀನು?
ನಿನ್ಗೆ ತಿನ್ಕೋ ನಾಯಿ ಮುಂದೆ ನೀನು ನೀನು ಭಿಕ್ಷುಕಿ.
ಹಾಂ
ನನ್ ಮಗನಿಗೆ ಯಾಕಂತ ದರಿದ್ರ ದರಿದ್ರ ನಮ್ಮ ನಿನ್ನಂತ ನೂರ್ ಜನ ಸಾಕ್ತೀನಿ, ನೂರ್ ಜನ ಸಾಕೋ ಶಕ್ತಿ ಐತೆ.
ಆಯಿತು. ಹ್ಞೂ ನೂರು ಜನ ಸಾಕೋದಕ್ಕೆ ಹೇಳ್ತಾ ಇದ್ದೀನಿ, ನಾನೊಬ್ಳನ್ನ ಸಾಕೋಕ್ಕಾಯ್ತಲ್ಲ ನಿನ್ನ ಕೈಲಿ.
ಏ ಬೇವರ್ಸಿ ಮುಂಡೆ ಎರಡು ತಿಂಗಳಾಗಿಲ್ಲ ಹೋಗಿ, ನಾನು ಹೋಗ್ಲಿ ಅವನ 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 ಬಗ್ಗೆ ಅಟ್ಯಾಚ್ಮೆಂಟ್ ಇರ್ಲಿ ಅಂತ ಅಂದ್ರೆ ಇವತ್ತು ನನ್ನನ್ನ ಎತ್ಕಟ್ಟಿ ನೀನು ನನ್ನನ್ನ ಕಂಟ್ರೋಲ್ ಮಾಡಿ ನೀನು ನೀನ್ ಆಟ ಆಡಿದ್ಯಾ?
ಹ್ಞೂ ಹ್ಞೂ
ನಡೆಯಲ್ಲ ಅದು. ತಿಥಿ ಮಾಡ್ಬಿಡ್ತೀನಿ, ತಿಥಿ ಮಾಡ್ಬಿಡ್ತೀನಿ ತಿಳ್ಕೊ ನೀನು.
ಹ್ಞೂ
ಮರ್ಯಾದೆಯಿಂದ ಅವನ್ನ ಕರ್ಕೊಂಬಂದ ನಾನು ನೋಡ್ಬೇಕು, ಇಲ್ಲ ಅಂದ್ರೆ ನಿನ್ನ ಮನೆಯಿಂದ ನಿನ್ನ ಯೋಗ್ಯತೆ ಇದೆಯಾ? ಸಾಕು ಕಳ್ಸು ಸ್ಕೂಲ್ಗೆ ಅವನಿಗೆ, ಮನೆಯಿಂದ ಕಳ್ಸ್ಬೇಕು ನೀನು ಅವನ್ನ. ನಿನ್ಗೆ ಯೋಗ್ಯತೆ ಇದ್ರೆ ಗೊತ್ತಾಯ್ತಾ?
ಮನೆ ಮಾಡಿಕೊಡು, ಕಳಿಸ್ತಿದ್ದೆ ನಾನು, ಅದಕ್ಕೆ ತಾನೇ ಕೇಳ್ಕೊಂಡಿದ್ದಿದ್ದು.
ನೀನು ಚಂಗದ ಹಾಕೊಂಡು ನೀನು ಚಂಗದ ನೀನು ಅವ್ನು ಕಳ್ಸಿದ್ಯಾ?
ನೀನು ಅಲ್ಲ ಕಣಪ್ಪ, ನೀನು ಹಾಂ ನೀನು
ಏ ಚೆಂಗ್ಳು ಮುಂಡೆ ಚೆಂಗತ್ತಕ್ಕೆ ನಿನ್ ಯೋಗ್ಯತೆ ಇಲ್ಲ ಅಂದ್ರೆ ಕರ್ಕೊಂಡ್ ಬಂದೆ ನೀನು ಅವನ್ನ.
ಏ ಕೇಳೋ ಇಲ್ಲಿ, ನೀನು ಮನೆ ಮಾಡ್ಕೊತೀನಿ ಅಂತ ಒಪ್ಪಿದ್ದಲ್ಲ, ಒಪ್ ನೀನು ಮನೆ ಮಾಡಿಕೊಟ್ಟಿದ್ರೆ ನಾನು ನನ್ನ ಮಗ ನನ್ನ ಜೊತೇಲೇ ಇದ್ಕೊಂಡು ಸ್ಕೂಲಿಗೆ ಕಳಿಸ್ತಾ ಇದ್ದೆ.
ನಿನ್ನ ಅಮ್ಮನ್ನ ಹಾಕಿ ಎರಡು ತಿಂಗಳು ಮಡಿಕೊಂಬೇಕಾಯ್ತು, ಕಳ್ಸ್ಬೇಕಾಯ್ತು. ನಾನು ಮನೆ ಮಾಡ್ತೀನಿ, ಮಟ್ಟು ಮಾಡ್ತೀನಿ, ನಿನಗೆ ಬೇಕಾದ್ರೆ ಕಾನೂನು, ನಿನಗೆ ಬೇಕಾದ್ರೆ ಕಾನೂನು ಐತೆ. ನಿನ್ಗೇನ್ ಎರಡು ತಿಂಗಳು ಇಕ್ ಇಕ್ಬಿಡಲ್ಲ ಮನೆಯ, ಅದು ಕಾನೂನಾತ್ಮಕ ಆಗ್ಲಿ, ಅದಕ್ಕೂ ನಿನ್ಗೂ ಸಂಬಂಧ ಏನು?
ಹಾಂ ಹಾಂ ಅದೇ ಹೇಳ್ತಾ ಇರೋದು. ಎರಡು ತಿಂಗ್ಳಿಗೆ ಹೆಂಗೆ ಸ್ಕೂಲ್ಗೆ ಹಾಕೋಕ್ಕಾಯ್ತದೆ ಹೇಳು? ಮನೆ ಖಾಲಿ ಮಾಡೋಳು.
ಹತ್ತು ತಿಂಗಳ ಸಾವಿರ ನಿಂಗೆ ಯೋಗ್ಯತೆ ಇಲ್ಲ ತಾನೆ, ನೀನ್ ಮನೆಗಳ ಯೋಗ್ಯತೆ ಇಲ್ಲ ತಾನೆ, ಮನೆ ಮಾಡಿಲ್ಲ ತಾನೆ, ಕರ್ಕೊಂಡ್ ಬಿಡ್ಬೇಕಾಗಿತ್ತು, ಕರ್ಕೊಂಡ್ ಬಿಡ್ಬೇಕಾಯ್ತು ಕಣೆ.
ಏ ಮದ್ದು ಕೇಳಿಸ್ಕೊ ಫಸ್ಟು.
ನಿನ್ ಯೋಗ್ಯತೆ ಇಲ್ಲ ಅಂದ್ರೆ ನಿನ್ ಕೈ ಮಡಿಕಳಕ್ ಆಗೋದಿಲ್ಲ ಅಂದ್ರೆ ನನ್ ಕೈ ಕರ್ಕೊಂಡ್ ಬಿಡ್ಬೇಕಾಯ್ತು. ಅದ್ ಬಿಟ್ಬಿಟ್ಟು ನೀನು ಹತ್ತು ದಿನದ ಕಳ್ಳರ ಹೋದ್ರಿ, ಕಳ್ಳರನ ತೋರ್ಸು. ಇವತ್ತಿಲ್ಲೇ ಕೂತಿದ್ದೀನಿ, ಇವತ್ತೇನು ಉಂಟು ಅಂತ ಡಿಸೈಡ್ ಆಗ್ಬೇಕು. ನಾನು ಹೋಗಲ್ಲ ಇವತ್ತು ಮಂಡಲಿಕ್ಕೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ.
ಹೋಗ್ಬೇಡ ಬಿಡು, ಅಲ್ಲೇ ಕೇಳ್ಕೊಂಡಿರು. ಹ್ಞೂ
ಎರಡರ ಒಂದು ಮಕ್ಕಳು ಹೋಗಿ ಇವತ್ತು ನಾನು, ಗೊತ್ತಾಯ್ತಾ?
ಆಯ್ತು, ಏನೋ ಒಂದು ಮಾಡಪ್ಪ, ನಿನ್ಗೆ ಗೊತ್ತಿರೋನು, ಕೈಯಲ್ಲಿ ಶಕ್ತಿ ಇರೋನು.
ಗೊತ್ತಾಯ್ತಾ? ನೀನು ಈಗ ತೋರ್ಸೋ ಮನೆ ನೀನು ನೀನ್ ತಾಕತ್ತೀನಿ ಮನೆ ತೋರ್ಸ್ಬೇಕು ನೀನೀಗ.
ಹ್ಞೂ ಹ್ಞೂ ತೋರ್ಸ್ತೀನಿ ಬಾ, ಹುಡುಕು.
ತೋರ್ಸ್ಲಾರ ಹುಡುಕ್ತೀನಿ. ನಮ್ಮನ್ನಾಕೆ ಅಲ್ಲೆಲ್ಲ ಹೇಳಿದೀನಿ, ಓಟಿ ಪಟ್ಟಿ ಎಲ್ಲ ಈ ಲೋಫರ್ ಮುಂಡೆ ಇವ್ ಕಾಡುಗಳು ಇವೆಲ್ಲ ಹೇಳಿದ್ ಹೇಳಿದೀನಿ.
ಹ್ಞೂ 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 ಕೊಟ್ಟು ಬಾ.
ನೂರು ಜನ ನಂಬರ್ ಕೊಟ್ಬಿಟ್ಟಿದೀನಿ. ನೀನ್ ಎಲ್ಲರೂ ನಮ್ಮ ಒಳಗಡೆ ಹಾಕ್ತಾರೆ, ನೀನ್ ಎಲ್ಲರೂ ವಿಡಿಯೋ ಹಾಕ್ತೀನಿ ಈ ಸತಿ ನೋಡು.
ಹ್ಞೂ ಹಾಕ್ಲಿ ಬಿಡು. ಹ್ಞೂ ಆಯಿತು.
ಹಾ, ನಿನ್ನೇನ್ ಇವತ್ತು ಬುಟ್ಟ ತಿನ್ಕೊಂಡಿದ್ಯಾ?
ಹ್ಞೂ ಹ್ಞೂ
ಹಾ, ಬಿಂಡ್ರು ಗುಡ್ದ ಮುಂದೆ ನೀನು ದುಡ್ಡು ಸಿಕ್ಕಿದ ಮೇಲೆ ಪ್ರಪಂಚ ಸಿಕ್ಕಿದ ಮೇಲೆ ತಿನ್ನಕ್ ಇಟ್ಟಿಲ್ಲ ನಿನ್ಗೆ, ತಿನ್ನಕ್ ಇಟ್ಟಿಲ್ಲ, ಹರಿತಾ ಇದೀಯಾ?
ಹ್ಞೂ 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 ಹ್ಞೂ
ಹಾ, ಅವ್ರಿಗೂ ಅನ್ಸ್ಬೇಕಾ ನೀನು?
ಹ್ಞೂ ಹ್ಞೂ
ಅವ್ರಿಗೂನುವ ದೇವಸಿ ಮುಂಡೆ ನೀನ್ ಯೋಗ್ಯತೆ ಅಲ್ವಾ ನಿನ್ಗೆ? ನೀನ್ ಅಪ್ಪ ಅಮ್ಮ ಹೊಟ್ಟೆ ಹುಟ್ಟಿಲ್ವಾ ನೀನು? ತೋರ್ಸು ಈಗ. ನೀನ್ ತಾಕತ್ ಐತಲ್ವಾ ನಿನಗೆ, ಸಮ ನಿನಗೆ ದಂದು ದಳ ಐತಲ್ವಾ? ನನ್ನ ಮುಂದೆ ಕರ್ಸ್ಬೇಕು ಅವ್ರನ್ನ. ಹ್ಮ್, ಕರ್ಸ ಕಾಯ್ದೀನಿ ಬಾ, ಇಲ್ಲಿ ದೇವಸ್ಥಾನ ಮುಂದೆ ಕೂತಿದ್ದೀನಿ ಬಾ, ಕರ್ಕೊಂಬಾ.
ಕರ್ಸ್ತೀನಿ ತಗೋ. ಹ್ಞೂ ಹ್ಞೂ ಆಯಿತು, ಸೇರಿಸ್ಕೊ.
ನಮ್ಮನ್ನು ಒಂದ್ ನೂರು ಜನ ಸೇರ್ತೀನಿ ಬಾ ಇಲ್ಲಿ.